ನಾನು ಎಂ ಎಂ ಬುಡನ್ ಖಾನ್, ಶೋಷಿತ ಸಮುದಾಯಗಳ ಒಕ್ಕೂಟದ ಕಾರ್ಯಕರ್ತ. ಸಂವಿಧಾನ ಇಲ್ಲ ಅಂತಂದ್ರೆ ನಾವು ಇಲ್ಲ. ಸಂವಿಧಾನವನ್ನು ಎರಡು ವರ್ಷ ಆರು ತಿಂಗಳ ಹನ್ನೊಂದು ದಿನವನ್ನು ರಚಿಸಿದಂತ ಮಹಾನುಭಾವ ಬಿ ಆರ್ ಅಂಬೇಡ್ಕರ್ ಅವರು ನಮಗೆಲ್ಲರಿಗೂ ಒಂದು ದಾರಿಯನ್ನು ಹಾಕಿ ಕೊಟ್ಟಿದ್ದಾರೆ. ಎಲ್ಲರೂ ಸರ್ಕಾರದಿಂದ ಜಯಂತಿಯನ್ನು ಆಚರಿಸುತ್ತಾರೆ. ನಾವು ಭೀಮೋತ್ಸವವನ್ನ ಗಣ್ಯ ಇದು ಹೊಸದಾಗಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇಸು ಇದೊಂದು ಹೊಸ ಮಾದರಿ, ಹೊಸ ಉನ್ನತ ಆ, ಮಾರ್ಗದರ್ಶನ ಆಕೈತೆ ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಶೋಷಿತ ವರ್ಗ ಅಂತಂದ್ರೆ ಎಲ್ಲ ಸಮುದಾಯ ಬಂತು ಅದರಲ್ಲಿ. S C, S T, Muslim, Kuruba ಇವೆಲ್ಲ ಸಮಾಜಗಳು ಅದರಲ್ಲಿ ಬರ್ತಾವೆ. ಅದನ್ನು ಹುಡುಕಾಡಿ ಶೋಷಿತ ಸಮಾಜ ಅಂತೇಳಿ ಹೆಸರು ಇಟ್ಕೊಂಡು ನಾವು ಹೋರಾಡ್ತಾ ಇದ್ದೇವೆ. ಇದು ನಮಗಾಗಿ ಅಲ್ಲ, ಈ ನಮ್ಮೆಲ್ಲರ ಸಂಚಾಲಕರಾದಂತಹ ಸಗ್ಬಾಲ್ ವೆಂಕಟೇಶ್ ಸಗ್ಬಾಲ್ ಅವರು ಐದು ತಿಂಗಳಿಂದ ಜನರನ್ನ ಕೂಡಿಸಿ ಎಲ್ಲರಿಗೂ ಮನವರಿಕೆಯನ್ನು ಮಾಡಿದ್ದಾರೆ. ನಮ್ಮ ಕರ್ತವ್ಯ ಏನಪ್ಪಾ ಅಂತಂದ್ರ, ದಿನಾಂಕ ಇಪ್ಪತ್ತೇಳು ಇದೇ ತಿಂಗಳು ರವಿವಾರ ನಾಲ್ಕು ಗಂಟೆಗೆ ನಾವು ಸೇರಿ ನಾವೆಲ್ಲರೂ ಭೀಮೋತ್ಸವದ ಆ ಮ- ಜನ ಭೀಮನಿಗೆ ಸೇರುವವರು, ಅವರಿಂದ ನಾವು ಉದ್ಧಾರ ಆಗೇವಂತೇಳಿ ತಮ್ಮ ಪ್ರೇಮ, ತಮ್ಮ ಆತಿಥ್ಯವನ್ನು ತೋರಿಸಿದ್ರೆ ನಮಗೆಲ್ಲರಿಗೂ ಸಂತೋಷ ಆಗತ್ತೆ. ಅದಕ್ಕಾಗಿ ಇಲ್ಲಿ ಎಲ್ಲರೂ ನಾವು ಆ ಭೀಮೋತ್ಸವಕ್ಕೆ ಬರ್ಬೇಕಂತೇಳಿ ವಿನಂತಿ ಮಾಡ್ಕೊಂತೇವೆ.